ಸುಮಾರು 200 ವರ್ಷಗಳ ಪುರಾಣ ಪ್ರಸಿದ್ಧ ಇತಿಹಾಸ ಹೊಂದಿರುವ ಶ್ರೀ ಸಾಂಬ ಸದಾಶಿವ ದೇವಾಲಯದಲ್ಲಿ ಪವಾಡಗಳೇ ನಡೆಯುತ್ತಿದ್ದು, ಬೇಡಿದ ವರಗಳನ್ನ ನೀಡುತ್ತಿದ್ದಾನೆ ಸಾಂಬ ಸದಾಶಿವ. ಇಲ್ಲಿ ಉದ್ಭವ ಮೂರ್ತಿಯಾಗಿ ಬೆಳೆದು ಸಾವಿರಾರು ಭಕ್ತರನ್ನು ಆಕರ್ಷಿಸಿ ಭಕ್ತರ ಕಷ್ಟ ಸುಖಗಳಿಗೆ ಸಿದ್ಧಿ ದೊರೆಯುತ್ತಿದೆ. ಹೌದು, ಕೋಲಾರ ಜಿಲ್ಲೆ ನರಸಾಪುರ ಹೋಬಳಿಯ ಬೈರಸಂದ್ರ ಗ್ರಾಮದ ಎಸ್ಎಸ್ಎನ್ ಕ್ಲೂಸಿವ್ ಬಡಾವಣೆಯಲ್ಲಿ ಆರ್ಎಂಎಂವಿ ಬಿಲ್ಡರ್ಸ್ ಮುನಿಸ್ವಾಮಿ ರಾಜು ಅವರು ನೂತನವಾಗಿ ನಿರ್ಮಾಣ ಮಾಡಿರುವ ಅರ್ಧನಾರೇಶ್ವರ ಶ್ರೀ ಸಾಂಬ ಸದಾಶಿವ ದೇವಾಲಯದಲ್ಲಿ ಈ ಪವಾಡಗಳು ನಡೆಯುತ್ತಿದ್ದು, ದೇವಸ್ಥಾನ ನಿರ್ಮಾಣ ಮಾಡಿದ 48 ದಿನಗಳಲ್ಲಿ ಅನೇಕ ಮದುವೆ, ಭಜನೆ, ನಾಟಕಗಳು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ.
ನೋಡಿ, ಇದು ಬೈರಸಂದ್ರ ಗ್ರಾಮ. ಇದು ಶ್ರೀ ಸಾಂಬಶಿವ ದೇವರ ಒಂದು ಕ್ಷೇತ್ರ. ನಾವು ಈಗ ಇದೇ ಗ್ರಾಮಸ್ಥರು, ನನ್ನ ಮುರಳೀಧರ್ ಅಂತ, ನಮ್ಮ ಚಿಕ್ಕಪ್ಪ ಅವರು ಶ್ರೀನಿವಾಸ ಮೂರ್ತಿ ಅಂತ, ಮುನಿಸ್ವಾಮಿಯವರು ಇಲ್ಲಿ ನಮ್ಮ ಸೇವಾಕರ್ತರುಗಳು, ಮಹಾನ್ ಸೇವಾಕರ್ತರುಗಳು. ಇದು ಸುಮಾರು 150-200 ವರ್ಷಗಳ ಒಂದು ಮಹಿಮೆ ಇರತಕ್ಕಂಥ ಕ್ಷೇತ್ರ ಇದು. ಹಿಂದೆ ಇಲ್ಲಿ ಈಶ್ವರನ ದೇವಸ್ಥಾನ ಇದ್ದು ನಮ್ಮ ಪೂರ್ವಜರೆಲ್ಲ ಇಲ್ಲಿ ಪೂಜೆ ಮಾಡ್ತಾಯಿದ್ರು ಅನ್ನೋದಿತ್ತು. ಅದು ಕೆಲವು ಆಕ್ರಮಣಗಳಿಗೆಲ್ಲ ಒಳಗಾಗಿ ಇಲ್ಲಿ ದೇವಸ್ಥಾನ ಸ್ವಲ್ಪ ಭೂಗತ ಆಗಿದೆ ಅಂಥೇಳಿ ಅದರ ಪಳವಳಿಕೆಗಳೆಲ್ಲ ಇಲ್ಲೇ ಇದೆ ಈಗಲೂ. ಕಲ್ಯಾಣಿ, ಈ ನಾಗರ ಕಲ್ಲುಗಳು, ರಚ್ಚೆ ಕಲ್ಲು, ಅಶ್ವತ್ಥ ಕಟ್ಟೆ ಎಲ್ಲ ಎಲ್ಲ ರೀತಿಯಾದಂತಹ ಇಲ್ಲಿ ಅನೇಕ ಇದು ಅನ್ನಶಾಂತಿ ಅದು ಇದು ಎಲ್ಲ ನಡೀತಾ ಇದ್ದಂಥ ಏನಂತಾರ ಇದಕ್ಕೆ ಜಾತ್ರೆ ಹವನ ನಡೀತಾ ಇದ್ದಂಥ ಜಾಗ ಇದು. ಬಹಳ ಒಂಥರ ಪವಿತ್ರವಾದಂತಹ ಕ್ಷೇತ್ರ ಇದು. ಇಲ್ಲಿ ನಾವು ಸಾಮಾನ್ಯವಾಗಿ ಪೂಜೆ ಪುನಸ್ಕಾರಗಳೆಲ್ಲ ನಡೆಸ್ಕೊಂಡು ಬರ್ತಾನೆ ಇತ್ತು. ಆಮೇಲೆ ಒಂದು ಬಾರಿ ಇಲ್ಲಿ ಅಷ್ಟಮಂಗಲ ಅಂಥೇಳಿ ಹೆಬ್ಬಾರ್ ಅಂಥೇಳಿ ಅವರು ಅಷ್ಟಮಂಗಲ ಒಂದು ಪ್ರಶ್ನೆಯನ್ನು ಕೇಳಿದಾಗ ಇಲ್ಲಿ ಅರ್ಧನಾರೀಶ್ವರನ ದೇವಸ್ಥಾನ ಭೂಗತ ಆಗಿದೆ ಕೆಲವು ಆಕ್ರಮಗಳಿಂದ ಹಿಂದೆ, ಅದನ್ನು ಮತ್ತೆ ನೀವು ಇಲ್ಲಿ ಜೀರ್ಣೋದ್ಧಾರ ಮಾಡಲೇಬೇಕು ಅಂತ ಹೇಳಿದಾಗ ನಾವೆಲ್ಲ ಗ್ರಾಮಸ್ಥರೆಲ್ಲರೂ ಸೇರಿ ಇದನ್ನೆಲ್ಲ ಏನಾರು ಒಂದು ಒಂದು ಇದನ್ನು ಮಾಡಬೇಕು ಅಂಥೇಳಿ, ಅದರಲ್ಲೂ ಮುನ್ಸ್ವಾಮಿಯವರು ಅಂತ ಹೇಳಿ ಇಲ್ಲಿ ಲೇಔಟ್ ಅಂತ ಅಲ್ಲಿ ಡೆವಲಪ್ ಮಾಡಿರ್ತಕ್ಕಂಥವರು, ಅವರು ಬಹಳ ಏನು ಶ್ರದ್ಧೆಯಿಂದ ತನು ಮನಧನ ಎಲ್ಲ ಅವರು ಭಾಳ ಅವ್ರ ಪ್ರಯತ್ನ ತುಂಬ ಇದೆ ಇದರಲ್ಲಿ.
ಇನ್ನು 48 ದಿನದ ಪೂಜಾ ಕಾರ್ಯಕ್ರಮ ಹಾಗೂ ವಿಮಾನ ಗೋಪುರ ಕುಂಭಾಭಿಷೇಕ ಮಹೋತ್ಸವದಲ್ಲಿ ಪಾಲ್ಗೊಂಡು ಭಕ್ತರು ಸಾಂಬ ಸದಾಶಿವ ದೇವರ ದರ್ಶನ ಪಡೆದು ದೇವಸ್ಥಾನದ ಇತಿಹಾಸವನ್ನ ಬಿಚ್ಚಿಟ್ಟಿದ್ದಾರೆ.
ನಮ್ಮ ತಾತನವರ ಸಂಪಂಗಿನಾಮ ತಾತ ವಾಸುದೇವಾಚಾರ್ ಅಂತ, ಅವ್ರ ಕಾಲದಿಂದನೂ ಇದು ಒಂದು ಸುಮಾರು 150-175 ವರ್ಷಗಳ ಇತಿಹಾಸ ಈ ಒಂದು ಕ್ಷೇತ್ರಕ್ಕೆ ಇದೆ. ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ. ಇಲ್ಲಿ ಬಂದವ್ರಿಗೆ ಒಂದೇನೋ ಒಂದು ಸಂತೋಷ, ಒಂದು ಮನಸ್ಸಿಗೆ ಶಾಂತಿ ಸಿಗುವಂಥ ಒಂದು ಕ್ಷೇತ್ರ ಅಂತ ಎಲ್ಲರಿಗೂ ಅನುಭವ ಆಗಿದೆ. ಸೊ ಈ ದೇವಸ್ಥಾನ ರೂವಾರಿಗಳು ಆದಂಥ ಮುನ್ಸ್ವಾಮಿಯವರು, ಈ ದೇವಸ್ಥಾನದ ಹಿತೈಷಿಗಳಾದ ನಮ್ಮ ಬೈರಸಂದ್ರ ಗ್ರಾಮಸ್ಥರು ಮತ್ತು ಈ ಗ್ರಾಮ ಸಂಬಂಧಪಟ್ಟವರು ಎಲ್ಲರೂ ಒಂದು ಒಂದು ಕೈ ಜೋಡಿಸಿದ್ರಿಂದ ಈ ದೇವಸ್ಥಾನ ಒಂದು ಅತ್ಯುತ್ತಮವಾಗಿ ನಿರ್ಮಾಣ ಆಗಿದೆ.
ನಮ್ಗೆ ಅಂದ್ಕೊಂಡಿರಲಿಲ್ಲ ಈ ದೇವಸ್ಥಾನ, ಈ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಆಗಲೇ ಇಡೀ ನಮ್ಮ ಡಿಸ್ಟಿಕಲ್ಲ, ನಮ್ಮ ಸ್ಟೇಟಲ್ಲೇ ಒಂದು ಹೆಸರು ಬಂದಿದೆ. ಏನು ನಮ್ಮ ಹುಡುಗರು ಏನಿದ್ರು ಇದು ಎಲ್ಲ ಫೋನ್ಗಳಲ್ಲಿ ಹಾಕ್ಬಿಟ್ಟು, ಯೂಟ್ಯೂಬು ಅದು ಇದಕ್ಕೆ ಹಾಕ್ಬಿಟ್ಟು ತುಂಬ ಜನ ಬರ್ತಾರೆ, ಹೋಗ್ತಾರೆ. ಎಲ್ಲ ಹೇಳ್ಬೇಕಂದ್ರೆ ನಿಜವಾಗ್ಲೂ ನಮ್ಮ ಸೆಮೆ, ನಮ್ಮ ಡಾಕ್ಟ್ರು, ನಮ್ಮ ಲಾಯರು, ನಮ್ಮ ಮುನ್ಷೇಮವರು, ನಮ್ಮ ನಾಗರಾಜರಾವ್, ನಮ್ಮ ಊರು ಜನ ಅಂದರೆ ಅವರು ತುಂಬ ಪ್ರೀತಿ ಅವರಿಗೆ. ಸುಮಾರು ಶ್ರಮಪಟ್ಟು ನಮ್ಮ ಹುಡುಗರೆಲ್ಲ ಅಷ್ಟೇ ಸೇರಿ ಮಾಡಿದ್ದಕ್ಕೆ ಇವತ್ತು ನಮ್ಮೂರಲ್ಲಿ ತುಂಬ ಸಂತೋಷ ಆಗ್ತದೆ, ಖುಷಿ ಆಗ್ತಾಯಿದೆ ನಮಗೆ. ನಮ್ಮೂರಿಗೆಲ್ಲ, ನಮ್ಮ ಇಡೀ ಹೋಬ್ಳಿ, ತಾಲೂಕು, ಡಿಸ್ಟಿಕ್, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಮ್ಮ ಆಸೆ.
ಒಟ್ಟಾರೆ ಈ ಅರ್ಧನಾರೇಶ್ವರ ಶ್ರೀ ಸಾಂಬ ಸದಾಶಿವ ದೇವಾಲಯ ರಾಜ್ಯದಲ್ಲಿ ಎರಡು ಕಡೆ ಮಾತ್ರ ಇದ್ದು, ಒಂದು ಮೈಸೂರು ಭಾಗದಲ್ಲಿದೆ, ಮತ್ತೊಂದು ಇದೇ ಬೈರಸಂದ್ರ ಗ್ರಾಮದಲ್ಲಿ ಇರುವುದು ನಿಜಕ್ಕೂ ವಿಸ್ಮಯ.